ಎಲ್ರಿಗೂ ನಮಸ್ಕಾರ. ಶ್ರೀ Siddhartha Academy of Higher Education ಒಂದು ನಮ್ಮ ಒಂದು ಸಿದ್ಧಾರ್ಥ ಯೂನಿವರ್ಸಿಟಿ ಕಡೆಯಿಂದ ಆ, ಶ್ರೀ ಆ, ಸಿದ್ಧಾರ್ಥ ಅಡ್ವಾನ್ಸ್ಡ್ ಹಾರ್ಟ್ ಸೆಂಟರ್ ಮತ್ತು ಕಾರ್ಡಿಯಾಕ್ ಫ್ರಂಟಿಡಾ ಕಡೆಯಿಂದ ಒಂದು ಉಚಿತವಾಗಿ ಆ, ಹೃದ್ರೋಗ ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಇದರ ಆ, ಫಲಾನುಭವಿಗಳು ಸಿಬ್ಬಂದಿಗಳಾಗಿರ್ತಕ್ಕಂಥ SSAHE UNIVERSITY ಯ ಎಲ್ಲ ಸಿಬ್ಬಂದಿಗಳಿಗೂ ಆ, ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಂದ ಅಕ್ಟೋಬರ್ ಮೂವತ್ತನೇ ತಾರೀಕುವರೆಗೂ ಒಂದು ತಿಂಗಳು ಆ, ಇವರಿಗೆ ಉಚಿತವಾಗಿ ಆ, ಹೃದ್ರೋಗ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪರೀಕ್ಷೆಗಳನ್ನು ಮಾಡಿಸ್ತಾ ಇದ್ದೀವಿ. ಮತ್ತು ಆ, ರಕ್ತ ಪರೀಕ್ಷೆಗಳು ಸಹ ಅದರ ಜೊತೆಗೆ ಆ, ಈ ಒಂದು ಸಿಬ್ಬಂದಿಗೆ ಮಾಡ್ತಾ ಇದ್ದೀವಿ. ಇದಲ್ಲದೆ ನಾವು ಸಾರ್ವಜನಿಕರಿಗೂ ಸಹ ಆ, ದಿನಾಂಕ ಒಂದು, ಎರಡು ಮತ್ತು ನಾಲ್ಕನೇ ತಾ ನಾಲ್ಕನೇ ಅಕ್ಟೋಬರ್ ಆ, ತಿಂಗಳ ನಾಲ್ಕನೇ ತಾರೀಕು ಎಲ್ಲರಿಗೂ ಈ ಒಂದು ಹೃದಯ ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇ ಸಿ ಜಿ ಕನ್ಸಲ್ಟೇಷನ್ ಆಗಿರ್ಬೋದು ಮತ್ತು ಟಿ ಎಮ್ ಟಿ ಹಾಗೂ ಕೆಲವು ಬ್ಲಡ್ ಟೆಸ್ಟ್ಗಳೆಲ್ಲ ತುಂಬ ನಾಮಿನಲ್ ಪ್ಯಾಕೇಜ್ನಲ್ಲಿ ಎಲ್ಲರಿಗೂ ಒಂದು ಸೌಕರ್ಯವನ್ನು ಕೊಡ್ತಾ ಇದ್ದೀವಿ. ಈ ಈ ಒಂದು ಸೌಲಭ್ಯವನ್ನು ಎಲ್ಲ ಸಾರ್ವಜನಿಕರು ದಯವಿಟ್ಟು ಆ, ಉಪಯೋಗಿಸ್ಕೋಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.